ಹಂಗಾಗಿ ರಾಯರ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು, ಸರ್ವೇಶ್, ಪಲ್ಲವಿ ಮತ್ತೆ ಅವರಪ್ಪ ಬರ್ತಾ ಇದ್ದಾರೆ. ವೆಯ್ಟ್ ಮಾಡೋದು ಇಲ್ಲ ನಾವು ದರ್ಶನಕ್ಕೆ ಹೋಗೋದು. ಸೊ ಸಾಯಂಕಾಲ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದು ಆಯ್ತಂದ್ರೆ ರೀಲ್ಸಲ್ಲಿ ಬೈದವರಲ್ಲ, ಆದರೂ ನಾನು ಹಿಂಗೆ ಮಾಡ್ತೀನಿ. Hello guys, welcome back to my channel. So ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು ಗುರುಪೌರ್ಣಮಿ, ಹಂಗಾಗಿ ರಾಯರ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು, ಸರ್ವೇಶ್, ಪಲ್ಲವಿ ಮತ್ತೆ ಅವರಪ್ಪ ಬರ್ತಾ ಇದ್ದಾರೆ. ವೆಯ್ಟ್ ಮಾಡೋದು ಇಲ್ಲ ನಾವು ದರ್ಶನಕ್ಕೆ ಹೋಗೋದು ಗೊತ್ತಿಲ್ಲ. ಹೋಗ್ಬಿಡ್ತೀವಿ, ಯಾಕಂದ್ರೆ ಅವ್ರು ಬರೋದು ಲೇಟ್ ಆಗ್ಬೋದು. ಅಷ್ಟ್ರಲ್ಲಿ ನಾವು ದರ್ಶನನೇ ಮಾಡ್ಕೊಂಡು ಬಂದ್ಬಿಡ್ತೀವಿ. ಬಂದ್ಬಿಟ್ಟು ನಾಷ್ಟ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. So yeah guys, let's see ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂದ್ಬಿಟ್ಟು.
ಸೊ ಏನಾಯಿತು ಗೊತ್ತಾ ಗೈಸ್, ನಾನು ಈ ಥರ ಮಿನಿ ವ್ಲಾಗ್ ಹಾಕಿದ್ದೆ. ಎಲ್ಲರೂ ಅದಕ್ಕೆ ಕಮೆಂಟ್ಸ್ ಏನಂತ ಹಾಕಿದ್ದಾರೆ, ನಿಮ್ಮ ಬಾಯ್ ಫ್ರೆಂಡ ಅದ ಇದ ಅಂತ ಹಾಕಿದ್ದಾರೆ. ಸೊ I don't know ಏನು ಹೇಳಬೇಕು ಅಂತೇಳಿ. ತಮ್ಮ ಜೊತೆ ಹೋದರು ಹಿಂಗೆಲ್ಲ ಕಮೆಂಟ್ ಹಾಕ್ತಾರೆ, ಬಟ್ it's fine, ಅವ್ರವ್ರ ಒಪಿನಿಯನ್ಸ್ ಅಲ್ವಾ. ಸೊ ನನಗೆ shock ಆಗೋಯ್ತು, ಏನು ಈ ಥರ ಕಮೆಂಟ್ಸ್ ಬರ್ತೈತೆ ಅಂತ ಹೋಗಿ ನೋಡಿದ್ರೆ ಹಿಂಗೆ ಬಂದಿತ್ತು. ಬಟ್ ನಂಗೆ ಒಂಥರ ಆಯಿತು, ರಿಲೇಷನ್ಶಿಪ್ಗೆ ಬೆಲೆನೇ ಇಲ್ಲ ಇಲ್ಲಿ, ಅಣ್ಣ ತಂಗಿ ಅಕ್ಕ ತಮ್ಮ ಏನಕ್ಕೂ ಅಂತ. ಸೊ it's okay, ಪರವಾಗಿಲ್ಲ. ಆ್ಯಂಡ್ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ತುಂಬ ಚೆನ್ನಾಗಿ ದರ್ಶನ ಎಲ್ಲ ಮಾಡಿಕೊಂಡು ಆರಾಮಾಗಿ ಬೇಡ್ಕೊಂಡು ಕುತ್ಕೊಂಡು ಸ್ವಲ್ಪ ಚೆನ್ನಾಗಿ ಪ್ರೇಯರ್ಸ್ ಎಲ್ಲ ಮಾಡಿದ್ವಿ. ನಾನು ಸರ್ವೇಶ್ ಆರಾಮಾಗಿ ಮಾಡಿದ್ವಿ. ಪಾಪ ಅಮ್ಮು ನಮ್ಮ ಮಾವ ಜೊತೆ ಬಂದ್ಬಿಟ್ಟಿದ್ಲು. ನಮ್ಮ ಮಾವ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ಸೊ ನಾವು ಆರಾಮಾಗಿ ಪೂಜೆ ಎಲ್ಲ ಮಾಡಿದ್ವಿ, ನೆಮ್ಮದಿಯಾಗಿ ಬಂದ್ವಿ. ತುಂಬ ಚೆನ್ನಾಗಿತ್ತು, ಒಂಥರ ಪೀಸಾಗಿತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದು. ಆ್ಯಂಡ್ ಬರ್ತಾ ನಾವು ಹೂವು ತೊಗೊಂಡು ಬಂದ್ವಿ, ಸಂಜೆ ಪೂಜೆ ಮಾಡೋಣ ಅಂದ್ಬಿಟ್ಟು.
ಸೊ ಹೂವು ಎಲ್ಲ ತಗೊಂಡ್ವಿ ಗೈಸ್, ತಗೊಂಡು ಹೋಗ್ತೀವಿ. ನನ್ನ ಜೊತೆ ಇವನೊಬ್ನಿದ್ದಾನೆ. ಸೊ ಹಂಗೆ ಹಸುಗ್ ದಾನ ಮಾಡ್ಬೇಕಂತೆ, ಬಾಳೆಹಣ್ಣು ಕೂಡ ತಗೊಂಡಿದೀನಿ. ಸೊ ಗೈಸ್, ಇವಾಗ ಮನೆಗೆ ಬಂದಿದ್ದಾಯ್ತು. ಇದನ್ನೆಲ್ಲ ಹಸುಗ್ ಕೊಡೋಣ ಅಂದ್ಬಿಟ್ಟು ಪ್ಲಾನ್. ಸೊ ಕೊಟ್ಬಿಡೋಣ. ಹಸುಗಳೇ ಇಲ್ಲ.
ಅವೇ ನೋಡಿ, ಇಲ್ಲಿರೋ ಹಸುಗಳೆಲ್ಲ ಇತ್ತು. ಅದೊಂದು ತುಂಬಾ ಆಗೈತೆ ಪಡ್ಡೆ ಗಜ್ಜೆ ಕಟ್ಲಲ್ಲ ಅವ್ರು ಶುಕ್ಕಿ ಅಂತವಕ್ಕೆಲ್ಲ ಕೊಡು.
ಹಾ. ಹ್ಮ್. ಹ್ಮ್. ಆ, ಮುರಿ. ಹ್ಮ್. ತಿನ್ನು ತಿನ್ನು.
ಸೊ ಶುಕಿದು ಗಂಟೆ ಕಟ್ಟಿದ್ದು ಇವಾಗ ಇದಕ್ಕೆ ಬೇಬಿ ಆಗ್ತೈತೆ ಗೈಸ್. ಸೊ ಬನ್ನಿ ಕೊಡೋಣ, ಸ್ಟಾಪ್ ಮಾಡು. ಸೊ ಇದಕ್ಕೊಂದು ಕೊಡೋಣ. ಇದೇನೆ
ಏ ಅದ್ ಬಿದ್ದೈತ್ ನೋಡಿ, ಎತ್ಕೋ.
ಹೌದಾ? ಅದಕ್ಕೆ ಅದು ನಾ ಅದಕ್ಕೊಂದು ಕೊಡೋಣ ಇರು. ಕಚ್ಚಕ್ಕೆ ಬರ್ತೈತಿ ಇದ್ಯಾವ್ದೇ?
ಕಚ್ಚಲ್ಲ ಬಿಡು.
ಇರು.
ಏಯ್
ಅಷ್ಟೇ ಖಾಲಿ. ಬಾಯ್ ಜಾನ್. ನಾನು ಅನ್ಕೊಂಡಿದ್ದೆಲ್ಲ ಮಾಡಿದ್ದೀನಿ, ಅನ್ಕೊಂಡಿದ್ದೆಲ್ಲ ಪರ್ಫೆಕ್ಟಾಗಿ ಕಂಪ್ಲೀಟ್ ಮಾಡಿದ್ದೀನಿ ಗೊತ್ತಾ? I am so grateful. ಅಷ್ಟೇ. ಯಾವ್ದು ಕೈ ಇಕ್ಕಿದ್ರಿ?
ಏಯ್
ಬಾಳೆನ. ಸೊ ಸಾಯಂಕಾಲ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದು ಆಯ್ತಂದ್ರೆ ರೀಲ್ಸಲ್ಲಿ ಬೈದವರಲ್ಲ, ಆದರೂ ನಾನು ಹಿಂಗೆ ಮಾಡ್ತೀನಿ. ಸೊ ಮೆಹಂದಿ ಎಲ್ಲ ಹಾಕೊಂಡಿದ್ದೀನಿ ನೋಡಿ ಗೈಸ್, ಚೆನ್ನಾಗಿದ್ಯಾ? ಹಂಗೆ ಒಂದು ಶಾರ್ಟ್ಸ್ ತೆಗ್ದು
ಬರೋಷ್ಟರಲ್ಲಿ ನಮ್ಮ ಮಮ್ಮಿ ಉಪ್ಪಿಟ್ಟೆಲ್ಲ ಮಾಡಿಕೊಟ್ರು, ಅದನ್ನು ಕೂಡ ತಿಂದೆ. ನಮ್ಮ ಮಮ್ಮಿ ದೇವಸ್ಥಾನಕ್ಕೆ ಹೋಗೋಂಗಿರ್ಲಿಲ್ಲ, ಇಲ್ಲಾಂದರೆ ನಮ್ಮ ಮಮ್ಮಿನೂ ಕರ್ಕೊಂಡು ಹೋಗ್ತಾಯಿದ್ದೆ. ಮಧ್ಯಾಹ್ನ ನಾನೇ ಅಡುಗೆ ಮಾಡಿದ್ದೆ, ಮಜ್ಜಿಗೆ ಸಾರು ಮತ್ತು ಮುದ್ದೆ ಅನ್ನ ಎಲ್ಲ ಮಾಡಿದ್ದೆ. ಆ್ಯಂಡ್ ಸಾಯಂಕಾಲ ಪೂಜೆ ಮಾಡೋಣ ಅಂದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ದೀಪಕ್ಕೆ ಎಣ್ಣೆ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡೆ. ಆ್ಯಂಡ್ ರೀಲ್ಸಲ್ಲಿ ನೋಡಿದ್ದೆ, ಇವತ್ತು ಗುರುವಾರ ಗುರುಪೌರ್ಣಮಿ ಬಿದ್ದಿರೋದ್ರಿಂದ ಗುರುಗಳು ಯಾರಾದರೂ ಸಾಯಿಬಾಬಾ ಆಗಿರ್ಬೋದು, ರಾಯರಾಗಿರ್ಬೋದು, ಯಾರಿಗಾದರೂ ತುಪ್ಪದ ದೀಪ ಮನೇಲಿ ಯಾವ ಫೋಟೋ ಇದೆಯೋ ಅದಕ್ಕೆ ತುಪ್ಪದ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳಿದರು. ಹಾಗಾಗಿ ಅದನ್ನೇ ಫಾಲೋ ಮಾಡಿಕೊಂಡು ಎಲ್ಲ ಹಚ್ಚಿದೆ. ಆ್ಯಂಡ್ ನಾನು ಇಲ್ಲಿ ಯೂಸ್ ಮಾಡ್ತಿರೋದು ಜವಾದ್ ಪೌಡ್ರು, ಅದನ್ನು ಕೂಡ ರೀಲ್ಸಲ್ಲೇ ನೋಡಿದ್ದು. ಅದನ್ನು ದೀಪಕ್ಕೆ ಹಾಕಿದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ.
ಹಚ್ತಾ ಇದ್ದೀನಿ. ಸೊ ಹಾಗಾಗಿ ತುಪ್ಪ ಬಂದ್ಬಿಟ್ಟು ದೇವ್ರಿಗಂತಾನೆ ಇಟ್ಟಿರೋದು, ಸಪ್ರೇಟಾಗಿ ಎತ್ತಿಟ್ಬಿಟ್ಟಿರ್ತೀವಿ. ಸೊ ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಓ, ಇದು ಲಿಕ್ವಿಡ್ ಆಗಿದೆ ಗೈಸ್, ಸ್ವಲ್ಪ ಚೆಲ್ಲೋಯ್ತು ಇಲ್ಲಿ. ಸಾರಿ, ನಾನು ಗಟ್ಟಿ ಇರುತ್ತೆ ಅಂದ್ಬಿಟ್ಟು ಹಾಗೆ ಹಾಕಿದೆ, ನೋಡಿದ್ರೆ ತುಪ್ಪ ಹಾಕೋಣ.
ಸಾಕು ಗೈಸ್. ಪೂಜೆಗೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದು ಹೂವು ಇಟ್ಟರೆ ಮುಗೀತು. ಇನ್ನೆಲ್ಲ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಪೂಜೆ ಸ್ಟಾರ್ಟ್ ಮಾಡೋಣ, let's do it. So ಇದು ನಾನು ಬಾಬಾಗಂತ ತಂದಿದ್ದು, ಅದನ್ನೇ ಇಡೋಣ. ಸೊ ಇಷ್ಟು ಜಾಸ್ತಿ ಆಗುತ್ತೆ, ಸ್ವಲ್ಪ ಇಟ್ಬಿಟ್ಟು ಇನ್ನು ಸ್ವಲ್ಪ ಕಳ್ಸದ ಮೇಲೆ ಇಡ್ತೀನಿ, ಸೊ that ಚೆನ್ನಾಗಿರುತ್ತೆ ಅಂತ. ಅಷ್ಟು ಬೇಕು.
ఎవరి దగ్గర మాట్లాడుతూ ఉండవు?
ನಾನಾ?
ఫోన్లోనా?
ಹ್ಞೂ, ವಿಡಿಯೋ ಬಚ್ಚಿ, ವಿಡಿಯೋ ವಿಡಿಯೋ. ಆಮೇಲೆ ನಾವು ತೆಲುಗೋರಲ್ಲ, ತೆಲುಗೋರ ಅಂತ ಕೇಳ್ಬಿಡ್ರಿ. ಪಕ್ಕ ಕನ್ನಡತಿ. ನಮ್ಮ ಅಜ್ಜಿ ಕೇಳ್ದ ಕೇಳಬಾರ್ದು ಅಂದ್ಬಿಟ್ಟು ಆ ಥರ ಕೇಳ್ತಾ ಇದ್ದಾರೆ. ಹಿಂಗೆ ಕೂರಲ್ಲ ಗೈಸ್, ಇದು ಸ್ವಲ್ಪ ಚಿಕ್ಕದು ಇದೆ, ಹಾಗಾಗಿ ಕಾಲ ಹತ್ರನೇ ಇಡ್ತೀನಿ. ಮೇಲೆ ಮಾತ್ರ ಒಂದು ಹೂವು ಇಡೋಣ. ತಲೆ ಮೇಲೆ ನೆತ್ಕೊಳ್ತಾ ಇಲ್ಲ ಅದು. ಹಾಂ, ಟ್ರೈ ಮಾಡೋಣ.
ಸೊ ಜವಾತ್ ಪೌಡ್ರನ್ನ ಹೆಂಗೆ ಯೂಸ್ ಮಾಡೋದು ಅಂತಂದರೆ ಏನಿಲ್ಲ, ದೀಪಕ್ಕೆ ನಾವು ಎಣ್ಣೆ ಹಾಕಿರ್ತೀವಲ್ಲ ಅದ್ರ ಜೊತೆಗೆ ಸ್ವಲ್ಪ ಪೌಡರ್ನ ಹಾಕಿದ್ರೆ ಒಳ್ಳೆಯದು ಮತ್ತು ಪಾಸಿಟಿವ್ ಆಗಿರುತ್ತೆ ಅಂದ್ಬಿಟ್ಟು ಅಂತ ಹೇಳಿರೋದು. ಹಾಗಾಗಿ ನಾನು ಕೂಡ ತೊಗೊಂಬಂದು ಒಂದು ಬಾಕ್ಸು ಇಟ್ಕೊಂಡಿದ್ದೀನಿ ಮನೇಲಿ, ಹಾಕ್ಕೊಳ್ಳೋಣ ಪೂಜೆ ಮಾಡುವಾಗ ಹಾಕ್ಕೊಳ್ಳೋಣ ಅಂತೇಳಿ. ನಮ್ಮ ಮನೇಲಿ ನಾನು ಪೂಜೆ ಮಾಡ್ತಿರೋದು ನೋಡಿ ರಶ್ಮಿ, ನಮ್ಮ ಮಮ್ಮಿ ಎಲ್ಲರೂ shock. ಯೂಶ್ವಲಿ ನಾನು ಜಾಸ್ತಿ ಪೂಜೆ ಅದೆಲ್ಲ ಮಾಡೋದಕ್ಕೆ ಹೋಗಲ್ಲ. ಈ ನಡುವೆ ಸ್ವಲ್ಪ ದೇವ್ರ ಕಡೆ ಒಂದು ಇಂಟ್ರೆಸ್ಟ್ ಬಂದಿದೆ, ನಂಬಿಕೆ ಬಂದಿದೆ ಅಂತ ಹೇಳ್ಬೋದು. ಇಂಟ್ರೆಸ್ಟ್ಗಿಂತ ನಂಬಿಕೆ ಬಂದಿದೆ. ಸೊ ನಾನು ಈ ಥರ ಅಲಂಕಾರ ಎಲ್ಲ ಮಾಡಿರೋದೇ ಅವ್ರಿಗೆ shock ಆಗೋಯ್ತು. ನಾನು ಹಿಂಗೆ ಪೂಜೆ ಮಾಡ್ತಾಯಿದ್ದೀನಿ ಅನ್ನೋ ನೋಡಿನೇ ಅವ್ರಿಗೆ shock ಆಗೋಯ್ತು. ಏನೂ ಮಾಡೋಂಗಿಲ್ಲ, ಒಂದು ಲೈಫಲ್ಲಿ ಒಂದು ಏಜ್ ಆದಮೇಲೆ ನಮಗೆ ದೇವ್ರ ಮೇಲೆ ನಂಬಿಕೆ ಬರುತ್ತಲ್ವ, ನನಗೆ ಇವಾಗ ಬಂದಿದೆ. But it's too late, but it's fine ಅಲ್ವಾ, ಬಂದಿದೆ ಅನ್ ನಂಬ್ತೀನಿ ದೇವ್ರು, ನಮ್ಮದೇ ಏನಿಲ್ಲ. ಬಟ್ ಜಾಸ್ತಿ ಈ ಥರ ಎಲ್ಲ ಪೂಜೆ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ಇವಾಗ ಇವಾಗ ಜಾಸ್ತಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇಲ್ಲಿ ನಮ್ಮ ಅಜ್ಜಿ ವಾಕ್ ಮಾಡ್ತಾಯಿದ್ದಾರೆ, ಮನೇಲೇ ವ್ಲಾ ವಾಕ್ ಮಾಡ್ತಾರೆ ಅವರು. ಏನೋ ಅಂದ್ಕೊಂಬೇಡಿ ಏನು ಹಿಂಗೆ ಓಡಾಡ್ತಾ ಇದ್ದಾರೆ ಅಂತೇಳಿ. ಅವ್ರು ಯೂಶ್ವಲಿ ಸಾಯಂಕಾಲ ವಾಕ್ ಮಾಡ್ತಾರೆ ಚೆನ್ನಾಗಿ. ಆಮೇಲೆ ಕಡ್ಡಿಯಲ್ಲಿ ದೀಪ ಹಚ್ಚಬೇಕು ಅಂತ ಹೇಳಿದರು ನನ್ನ ಫ್ರೆಂಡು. ಮ್ಯಾಚ್ ಬಾಕ್ಸಲ್ಲೇ ನಾನು ಹಚ್ಚಿದ್ದೆ ದೀಪನ, ಅದು ಬೇಡ ಗಂಧದ ಕಡ್ಡಿಯಲ್ಲಿ ಹಚ್ಚು ಅಂತ ಒಬ್ಬರು ಸಜೆಷನ್ ಕೊಟ್ಟಿದ್ದರು.
ಹಂಗಾಗಿ ನಾನು ಕೂಡ ಅದರಲ್ಲೇ ಹಚ್ಚಿದೆ. ಆಮೇಲೆ ಮಂಗಳಾರತಿ ಎಲ್ಲ ಮಾಡಿ ದೇವ್ರಿಗೆ. ಚೆನ್ನಾಗಿತ್ತು ಡೇ. ಸೊ ನಿಮ್ಮ ಡೇ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಖುಷಿಯಾಗುತ್ತೆ. ಆ್ಯಂಡ್ ಏನಾದರೂ ಸಜೆಷನ್ ಇದ್ದರೂ ಕೂಡ ತಿಳಿಸ್ಬೋದು. ಅದನ್ನ ಒಳ್ಳೆ ರೀತಿಯಲ್ಲಿ ತಿಳಿಸಿದ್ರೆ ನಮಗೂ ಕೂಡ ಅರ್ಥ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನನ್ನ ಡೇ ಅಂತೂ ತುಂಬ ಚೆನ್ನಾಗಿತ್ತು. ಪೂಜೆ ಮಾಡಿದೆ, ಮತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ಬಂದು ಹಸುಗಳಿಗೆ ಬಾಳೆಹಣ್ಣೆಲ್ಲ ಕೊಟ್ಟೆ. ಅದನ್ನು ಕೂಡ ರೀಲ್ಸಲ್ಲೇ ನೋಡಿಕೊಂಡು, ನಾನು ಏನು ನೋಡ್ದು ರೀಲ್ಸಲ್ಲಿ ನೋಡ್ಕೊಂಡು ಮಾಡಿದ್ದು. ಪೂಜೆ ಎಲ್ಲ ಆಗಿರ್ಬೋದು, ಆ ಜವಾದ್ ಪೌಡರ್ ಅದೆಲ್ಲ ಆಗಿರ್ಬೋದು, ರೀಲ್ಸಲ್ಲೇ ನೋಡಿಕೊಂಡು ಕಲ್ತ್ಕೊಂಡಿದ್ದು. ಗೊತ್ತಿಲ್ಲ ನನಗಿವೆಲ್ಲ, ಬಟ್ ಸಖತ್ತಾಗಿತ್ತು ಡೇ ಮಾತ್ರ, ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ತಿರ್ಬೋದು ದೇವ್ರ ಮನೆ ಸಖತ್ತಾಗಿ ಕಾಣಿಸ್ತೈತೆ. ಆ್ಯಂಡ್ ಬಾಳೆಹಣ್ಣು ಇಡಬೇಕಾಗಿತ್ತು, ನಾನು ತರದೇ ಮರ್ತೋಗ್ಬಿಟ್ಟಿದ್ದೆ ಗೈಸ್. ಎರಡು ಬಾಳೆಹಣ್ಣು ಎತ್ತಿಟ್ಕೋಬೇಕಾಗಿತ್ತು, ಮರ್ತೋಗ್ಬಿಟ್ಟೆ. ಬಟ್ it's fine ಅಂದ್ಬಿಟ್ಟು ದೇವ್ರಿಗೆ ತಿನ್ಸ್ನಲ್ಲ, ಅದೊಂದು ಖುಷಿ ಇದೆ. ಆ್ಯಂಡ್ ಬಾಬಾ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಸೊ ಇಷ್ಟ ಆಗಿತ್ತು ನನ್ನ ಡೇ. ನಿಮ್ಮ ಡೇ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye. Subscribe ಮಾಡಿರೋರಿಗೆ thank you so much. Subscribe ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ.